ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಗಳಲ್ಲಿ ಒಬ್ಬರಿಗೆ ಜಾಮೀನು ಲಭ್ಯವಾಗಿದೆ ಅನ್ನುವಂಥ ಮಾಹಿತಿ ಇದೆ. ನೋಡಿ, ಈಗಾಗಲೇ ಈ ಪ್ರಕರಣದಲ್ಲಿ ಹಲವರ ಪಾತ್ರ ಇದೆ. ಅದರಲ್ಲಿ ಕೇಶವಮೂರ್ತಿಗೆ ಜಾಮೀನು ಮಂಜೂರಾಗಿದೆ. ತುಮಕೂರು ಜೈಲಿನಲ್ಲಿ ಆರೋಪಿ ಕೇಶವಮೂರ್ತಿ ಇರೋದು. ಅವರ ಪರವಾಗಿ ವಕೀಲರು ವಾದ ಮಂಡನೆಯನ್ನ ಮಾಡಿದ್ದಾರೆ. ವಕೀಲರು ರಂಗನಾಥ್ ಅಂತ ಕಾಣುತ್ತೆ. ಸೊ ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ಅವರು ಸದ್ಯ ಜಾಮೀನು ಮಂಜೂರು ಮಾಡಿದ್ದಾರೆ. ತುಮಕೂರು ಜೈಲಿನಲ್ಲಿ ಆರೋಪಿ ಕೇಶವಮೂರ್ತಿ ಇರೋದು. ಡಿ ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಹತ್ಯೆ ಆಗತ್ತೆ. ಈ ಪ್ರಕರಣ ಅಂದಾಗ ಪ್ರಕರಣದ ಗಂಭೀರತೆ ಬಹಳ ದೊಡ್ಡದು. ಈ ಪ್ರಕರಣದಲ್ಲಿ 17 ಆರೋಪಿಗಳಿದ್ದಾರೆ. ಅದರಲ್ಲಿ ಕೇಶವಮೂರ್ತಿಗೆ ಜಾಮೀನು ಮಂಜೂರಾಗಿದೆ. ಈ ಬರ್ಬರ ಹತ್ಯೆಯಲ್ಲಿ, ಅಂದರೆ ಈ ಪ್ರಕರಣದಲ್ಲಿ ಜಾಮೀನು ಮೊದಲಿಗೆ ಸಿಕ್ತು ಯಾರಿಗೆ ಅಂತ ನಾವು ನೋಡೋದಾದ್ರೆ ಅದು ಕೇಶವಮೂರ್ತಿಗೆ ಅಂತ ಹೇಳ್ಬೋದು. ಎಷ್ಟು ದಿವಸಗಳ ಕಾಲ ಹಲವರು ಜಾಮೀನಿಗಾಗಿ ತಮ್ಮದೇ ಆದಂಥ ಪ್ರಯತ್ನವನ್ನ ಮಾಡ್ತಾ ಇದ್ರು. ನೋಡಿ, ಇದೊಂದು ಗ್ಯಾಂಗ್ ಹತ್ಯೆ ಆಗಿರೋದ್ರಿಂದಾಗಿ ಒಬ್ಬೊಬ್ಬರ ಪಾತ್ರ ಒಂದೊಂದು ರೀತಿ ಇರತ್ತೆ. ಅಂದರೆ ರೇಣುಕಾಸ್ವಾಮಿನ ಕರ್ಕೊಂಬರೋರು ಒಬ್ರು, ಕಾಂಟ್ಯಾಕ್ಟ್ ಮಾಡೋದೊಬ್ರು, ದರ್ಶನ ಎದುರುಗಡೆ ನಿಲ್ಲಿಸೋದೊಬ್ರು, ಅದೇನೋ ಒಂದು ಎಲೆಕ್ಟ್ರಿಕ್ ಮೆಗ್ಗಾನ್ ಮೆಷಿನನ್ನು ತಗೊಬರೋದೊಬ್ರು, ಹೊಡೆಯೋದೊಬ್ರು, ಈ ಥರದೊಂದು ಕೃತ್ಯ ಆದಾಗ ಅಸಲಿಗೆ ಈ ಕೃತ್ಯದಲ್ಲಿ ರೇಣುಕಾಸ್ವಾಮಿ ಹತ್ಯೆಯಾಗುವ ಸಂದರ್ಭದಲ್ಲಿ ಯಾರ್ದು ಕಡಿಮೆ ಪಾತ್ರ, ಹತ್ಯೆಗೆ ನೇರ ಪಾತ್ರ ಅಲ್ಲ ಅಂತ ನೋಡೋದಾದರೆ ಆ ವಾದ ಮಂಡನೆಯನ್ನು ಬಹುತೇಕ ಕೇಶವಮೂರ್ತಿ ಪರ ವಕೀಲರು ಮಾಡಿದ ಹಾಗೆ ಕಾಣ್ತಾ ಇದೆ. ಸೊ ಅದ್ರ ಫಲಶ್ರುತಿ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಆರೋಪಿ ಸ್ಥಾನದಲ್ಲಿರುವಂತಹ ಕೇಶವಮೂರ್ತಿಗೆ ಜಾಮೀನು ಮಂಜೂರಾಗಿದೆ. ಪರಪ್ಪನ ಅಗ್ರಹಾರದಲ್ಲಿದ್ದರು ಈ 17 ಆರೋಪಿಗಳು. ಯಾವಾಗ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಅಷ್ಟು ಆರೋಪಿಗಳು ರಾಜಾತಿಥ್ಯವನ್ನು ಪಡ್ಕೊಳ್ತಿದ್ದಾರೆ ಅನ್ನೋದು ಗೊತ್ತಾಯಿತು, ಅಷ್ಟು ಜನರನ್ನ ಸ್ಪ್ಲಿಟ್ ಮಾಡಲಾಯಿತು. ರಾಜ್ಯದ ಜಿಲ್ಲಾ ಕಾರಾಗೃಹಗಳಿಗೆ ಅವರನ್ನು ರವಾನೆ ಮಾಡಲಾಯಿತು. ಸೊ ಅದರಲ್ಲಿ ನಾವು ನೋಡ್ತಾ ಹೋಗೋದಾದರೆ ಇದೀಗ ಈ ಪ್ರಕರಣದ ಅಂದರೆ 17 ಆರೋಪಿಗಳಲ್ಲಿ ಒಬ್ಬರಾಗಿರುವಂತಹ ಕೇಶವಮೂರ್ತಿಗೆ ಜಾಮೀನು ಮಂಜೂರಾಗಿದೆ. ಈ ಪ್ರಕರಣದಲ್ಲಿ ಮೊದಲ ಜಾಮೀನು ಯಾರಿಗೆ ಸಿಕ್ಕಿದೆ ಅಂತ ನೋಡೋದಾದರೆ ಅದು ಕೇಶವಮೂರ್ತಿಗೆ.
ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಭವ್ಯ ನೀಡುತ್ತಾರೆ. ಭವ್ಯ, ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಪ್ರಮುಖ ಆರೋಪಿಗಳು ಜಾಮೀನಿಗಾಗಿ ಶತಾಯಗತಾಯ ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಈ ಪ್ರಕರಣದಲ್ಲಿ ಮೊದಲಿಗೆ ಜಾಮೀನನ್ನ ಯಾರು ಪಡ್ಕೊಂಡ್ರು ಅಂತ ನೋಡೋದಾದ್ರೆ ಅದು ಕೇಶವಮೂರ್ತಿ. ಈ ಪ್ರಕರಣದಲ್ಲಿ ಕೇಶವಮೂರ್ತಿ ರೋಲ್ ಏನು, ಯಾವ ಕಾರಣವನ್ನ ಕೋರ್ಟ್ಗೆ ಕೇಶವಮೂರ್ತಿ ಪರ ವಕೀಲರು ವಾದಿಸಿದ ಪರಿಣಾಮ ಈತನಿಗೆ ಬೇಲ್ ಸಿಕ್ಕಿದೆ ಭವ್ಯ?
ಎಸ್ ದಿವ್ಯಾ, ದರ್ಶನ್ ಏನು ಅಂಡ್ ಗ್ಯಾಂಗ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಅಂದ್ರೆ ಮೊದಲನೇದಾಗಿ ಆರೋಪಿಗೆ ಜಾಮೀನು ಸಿಕ್ಕಿದೆ ಅಂತ ಹೇಳ್ಬೋದು. ಕೇಶವಮೂರ್ತಿ ಪಾತ್ರ ನೀವು ಕೇಳ್ತಾ ಇದ್ರೆ ಆತ ಶವ ವಿಲೇವಾರಿಯಲ್ಲಿ ಹಾಗೇನೆ ಸಾಕ್ಷ್ಯನಾಶ ಪ್ರಕರಣದಲ್ಲಿ ಬಂಧಿತನಾಗಿದ್ದ. ಸೊ ಹೀಗಾಗಿ ಈತನ ವಿರುದ್ಧ ಅಂದ್ರೆ ಪ್ರಕರಣ ಕೂಡ ದಾಖಲಾಗಿತ್ತು. ತದನಂತರ CCH ನ್ಯಾಯಾಲಯದಲ್ಲಿ ವಾದ ಪ್ರತಿವಾದ ನಡೆಯಿತು. ಸೊ ಅಲ್ಲಿ ಅರ್ಜಿ ರಿಜೆಕ್ಟ್ ಆಗಿತ್ತು. ಸೊ ಅವರ ವಕೀಲರಾದಂತಹ ರಂಗನಾಥ್ ರೆಡ್ಡಿ ಅವರು ಆರೋಪಿ ಪರ ಹೈಕೋರ್ಟ್ಗೆ ಒಂದು ಜಾಮೀನು ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಸೊ ಇವತ್ತು ನ್ಯಾಯಮೂರ್ತಿ ಶ್ರೀ ವಿಶ್ವಜಿತ್ ಶೆಟ್ಟಿ ಅವರ ಅಂದ್ರೆ ಹೈಕೋರ್ಟ್ ಪೀಠದಲ್ಲಿ ಒಂದು ವಿಚಾರಣೆಗೆ ಕೂಡ ಬಂದಿತ್ತು. ಈ ಸಂದರ್ಭದಲ್ಲಿ ಬಹಳಷ್ಟು ವಿಚಾರಗಳನ್ನ ವಾದ ಮಂಡಿಸ್ತಾರೆ. ಅಂದ್ರೆ ಕೇಶವಮೂರ್ತಿ ಅವರ ಪಾತ್ರ ಏನು ಅನ್ನೋದನ್ನ ಕೂಡ ವಕೀಲರು ಹೈಕೋರ್ಟ್ಗೆ ಒಂದು ತಿಳಿಸಿರುವಂತದ್ದು. ಅಂದ್ರೆ ರೇಣುಕಾಸ್ವಾಮಿ ಅವರ ಕೊಲೆ ಆದ ನಂತರ ಶವವನ್ನು ಏನು ಅವ್ರು ಸಾಗಿಸ್ತಾರೆ ಅದರಲ್ಲಿ ಕೇಶವಮೂರ್ತಿ ಕೂಡ ಪಾತ್ರ ವಹಿಸ್ತಾರೆ. ಅಷ್ಟು ಮಾತ್ರವಲ್ಲದೆ ಶವ ವಿಲೇವಾರಿ ನಂತರ ಪೊಲೀಸರ ಕಣ್ ತಪ್ಪಿಸಿಕೊಳ್ಳಲು ಸಾಕ್ಷ್ಯನಾಶ ಪ್ರಕರಣದಲ್ಲಿ ಕೂಡ ಈತ ಭಾಗಿಯಾಗಿರೋದು ನಮೂದಾಗಿತ್ತು. ಸೊ ಹೀಗಾಗಿ ಸದ್ಯ ಹೈಕೋರ್ಟ್ ಆತನಿಗೆ ಜಾಮೀನು ಮಂಜೂರು ಮಾಡಿರುವಂತದ್ದು. ಸೊ ಎಲ್ಲೊಂದು ಕಡೆ ಈ ಪ್ರಕರಣದಲ್ಲಿ ಇತರೆ ಆರೋಪಿಗಳಿಗೆ ಕೂಡ ಜಾಮೀನು ಮಂಜೂರು ಆಗಬಹುದು ಅಂತ ಈಗಾಗಲೇ ಏನು ದರ್ಶನ್ ಪರ ವಕೀಲರಾಗಿರ್ಬೋದು, ಹಾಗೆ ಪವಿತ್ರಗೆ ಮಾತ್ರ ಜಾಮೀನು ಸಿಗೋದು ಬಹುತೇಕ ಡೌಟ್ ಅಂತ ಹೇಳಲಾಗುತ್ತೆ. ಯಾಕಂದ್ರೆ ಆಕೆ ಈ ಪ್ರಕರಣದಲ್ಲಿ A1 ಆರೋಪಿಯಾಗಿರುವಂತದ್ದು. ಸದ್ಯ ಬೇರೆ ಇತರೆ ಆರೋಪಿಗಳಿಗೆ ಈ ಒಂದು ಜಾಮೀನು ಸಿಕ್ಕಿರೋದು ಬಹಳಷ್ಟು ಸಂತೋಷಕರ ಅಂತ ಈಗಾಗಲೇ ವಕೀಲರು ಕೂಡ ಹೇಳ್ತಾ ಇರುವಂತದ್ದು. ದಿವ್ಯಾ.
Thank you ಭವ್ಯ ಮಾಹಿತಿಗಾಗಿ. ನೋಡಿ, ಪ್ರಕರಣ ಅಂದ ಸಂದರ್ಭದಲ್ಲಿ ದರ್ಶನ್, ಪವಿತ್ರ ಗೌಡ ಕೂಡ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅವರ ಬೇಲ್ ರಿಜೆಕ್ಟ್ ಆಗಿದೆ. ಸೊ ಇದೀಗ ಕೇಶವಮೂರ್ತಿ ವಿಚಾರಕ್ಕೆ ಬರೋದಾದ್ರೆ ಪ್ರಕರಣದ A16 ಕೇಶವಮೂರ್ತಿಗೆ ಜಾಮೀನು ಮಂಜೂರಾಗಿದೆ. ಹೈಕೋರ್ಟ್ ಕೇಶವಮೂರ್ತಿಗೆ ಜಾಮೀನನ್ನು ಮಂಜೂರು ಮಾಡಿರೋದು. ತುಮಕೂರು ಜೈಲಿನಲ್ಲಿರೋದು ಕೇಶವಮೂರ್ತಿ. ಕೊಲೆ ನಂತರದ ಸಾಕ್ಷ್ಯನಾಶ ಆರೋಪ ಮಾತ್ರ ಈತನ ಮೇಲಿರುವಂಥದ್ದು. ಕೊಲೆ ನಂತರದ ಸಂದರ್ಭದಲ್ಲಿ ಸಾಕ್ಷ್ಯನಾಶಕ್ಕೆ ಒಂದಷ್ಟು ಜನ ಮುಂದಾಗ್ತಾರೆ ಅಂತ ಉಲ್ಲೇಖ ಆಗಿರುತ್ತಲ್ಲ, ಅದರಲ್ಲಿ ಯಾರು ಅಂತ ನೋಡೋದಾದ್ರೆ ಕೇಶವಮೂರ್ತಿ ಪಾತ್ರ ಇರುತ್ತೆ. ಸಾಕ್ಷಿ ನಾಶಕ್ಕಷ್ಟೇ ಈ ಪ್ರಕರಣದಲ್ಲಿ ಕೇಶವಮೂರ್ತಿಯ ರೋಲ್ ಇರುವಂಥದ್ದು. ಹಾಗಾಗಿ ಹತ್ಯೆಗೂ ಮತ್ತು ಕೇಶವಮೂರ್ತಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಹತ್ಯೆಯೆಲ್ಲ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಆ ಸಾಕ್ಷ್ಯನಾಶಕ್ಕಷ್ಟೇ ನನ್ನ ಕ್ಲೈಂಟ್ ಅಥವಾ ನನ್ನ ಕಕ್ಷಿದಾರರು ಇಲ್ಲಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಅವರಿಂದ ಯಾವುದೇ ರೀತಿಯ ಮುಂದಿನ ದಿನಗಳಲ್ಲಿ ಅನಾಹುತಗಳು ಸಂಭವಿಸೋದಿಲ್ಲ, ಇವರಿಗೆ ಜಾಮೀನನ್ನು ಮಂಜೂರು ಮಾಡಿ ಅಂತ ಹೇಳಿ ಈ ಕೇಶವಮೂರ್ತಿ ಪರ ವಕೀಲರಾಗಿರುವಂಥ ರಂಗನಾಥ್ ಅವರು ವಾದ ಮಂಡಿಸಿದ್ದಾರೆ. ಹಾಗಾಗಿ ಕೇಶವಮೂರ್ತಿಗೆ ಜಾಮೀನು ಮಂಜೂರಾಗಿದೆ. ಸೊ ನೀವು ಅಲ್ಲಿ ಬ್ಲೂ ಕಲರ್ದು ಸ್ಟ್ರೈಪ್ ಮತ್ತು ಗಾಗಲ್ ಹಾಕ್ಕೊಂಡಿರುವಂಥ ಫೋಟೋ ಏನು ನೋಡ್ತಾ ಇದ್ದೀರಿ, ಈತನೇ ಕೇಶವಮೂರ್ತಿ, ಪ್ರಕರಣದ A16 ಈತ. ಸೊ ಕೇಶವಮೂರ್ತಿ ಪರ ರಂಗನಾಥ್ ರೆಡ್ಡಿ ವಾದವನ್ನು ಮಂಡಿಸಿರ್ತಾರೆ. ನ್ಯಾಯಮೂರ್ತಿ ಎಸ್ ವಿಶ್ವಜಿತ್ ಶೆಟ್ಟಿ ಹೈಕೋರ್ಟ್ ಪೀಠದಿಂದ ಜಾಮೀನನ್ನು ಮಂಜೂರು ಮಾಡಲಾಗಿದೆ. ಕೊಲೆ ಬಳಿಕ ಶೆಡ್ಗೆ ತೆರಳಿ 5 ಲಕ್ಷ ರೂಪಾಯಿ ಅಡ್ವಾನ್ಸ್ ಹಣ ಪಡೆದು ಕೇಶವಮೂರ್ತಿ ಪೊಲೀಸರ ಮುಂದೆ ಶರಣಾಗಿದ್ದನ್ನು ಈ ಸಂದರ್ಭದಲ್ಲಿ ನಾವು ನೆನಪಿಸಿಕೊಳ್ಳಬಹುದು. ಅಂದರೆ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಆಫ್ ಮರ್ಡರ್ ಇಲ್ಲ, ಡೈರೆಕ್ಟಾಗಿ ಹತ್ಯೆಯ ಪ್ರಮುಖ ಪಾತ್ರಧಾರಿ ಈತ ಅಲ್ಲ ಅಂತ ವಾದಿಸುವಲ್ಲಿ ಈ ಕೇಶವಮೂರ್ತಿ ಪರ ವಕೀಲರು ಬಹುತೇಕ ಯಶಸ್ವಿಯಾಗಿದ್ದಾರೆ ರಂಗನಾಥ್ ಅವರು. ಸೊ ಈ ಹಿನ್ನೆಲೆಯಲ್ಲಿ ಇದೀಗ ಕೇಶವಮೂರ್ತಿಗೆ ಬೇಲಂತೂ ಸಿಕ್ಕಿದೆ. ಮಗದೊಂದು ಕಡೆ ನೀವು ಗಮನಿಸ್ತಾ ಇದ್ದೀರಿ, ದರ್ಶನ್ ಮತ್ತು ಪವಿತ್ರ ನಿರಂತರವಾದಂತಹ ಜಾಮೀನಿಗೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬಟ್ ಅದು ಬಹುತೇಕ ಕಷ್ಟ, ಅಷ್ಟು ಸುಲಭ ಸಾಧ್ಯ ಇಲ್ಲ. ಸೊ ಪ್ರಕರಣದಲ್ಲಿ A1 A2 ಆಗಿರುವ ದರ್ಶನ್ ಪವಿತ್ರ ಗೌಡ ಜಾಮೀನು ಕೋರಿ ಅರ್ಜಿಯನ್ನು ಸಲ್ಲಿಸಿದ್ರು. ಇಬ್ಬರ ಜಾಮೀನು ಅರ್ಜಿಯ ವಿಚಾರಣೆಯನ್ನು ಬೆಂಗಳೂರಿನ 57ನೇ CCH ನ್ಯಾಯಾಲಯ ನಡೆಸಿ ವಿಚಾರಣೆಯನ್ನು ಮುಂದೂಡಿದೆ. ಇವತ್ತು ದಿನಾಂಕ 23, ಸೊ 27ಕ್ಕೆ ಮುಂದೂಡಿದೆ. ಸೊ ಈ ಪ್ರಕರಣದಲ್ಲಿ ಕೇಶವಮೂರ್ತಿಗೆ ಜಾಮೀನಂತೂ ಮಂಜೂರಾಗಿದೆ. ಅಂದರೆ ಸಾಕ್ಷ್ಯನಾಶದ ಒಂದು ಆರೋಪ ಮಾತ್ರ ಈತನ ಮೇಲಿತ್ತು, ಅದನ್ನೇ ಕೇಶವಮೂರ್ತಿ ಪರ ವಕೀಲರು ರಂಗನಾಥ್ ಅವರು ವಾದ ಮಂಡಿಸಿದ್ದಾರೆ. ಜಾಮೀನು ಲಭ್ಯವಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.